Madam, good morning.
Very good morning.
Two piece co-ord sets ತಿರ್ಗಾ ರೀಸ್ಟಾಕ್ ಆಗಿದೆಯಾ?
ಮತ್ತೆ ನಾವು ಟೂ ಪೀಸ್ ಕೋರ್ಟ್ ಸೆಟ್ ಅನ್ನು ರೀಸ್ಟಾಕ್ ಮಾಡಿಸಿದೀವಿ. ತುಂಬಾ ಚೆನ್ನಾಗಿದೆ. ಕ್ವಾಲಿಟಿ ಅಂತೂ ಎರಡು ಮಾತು ಹೇಳೋಂಗಿಲ್ಲ, ಆ ರೀತಿ ಇದೆ.
ಚೆನ್ನಾಗಿದೆ.
ನಾನ್ ವೇರ್ ಮಾಡಿರೋ ಸೈಜ್ ಬಂದು XL ಆಗಿರುತ್ತೆ. ನೋಡ್ತಾ ಇರ್ಬೋದು ಫಿಟ್ಟಿಂಗು ಎಲ್ಲ ಹೇಗಿದೆ ಅಂತ.
ಸಕ್ಕತ್ತಾಗಿದೆ.
ಫ್ಯಾಬ್ರಿಕ್ ಬಗ್ಗೆ ಎರಡು ಮಾತು ಹೇಳೋಂಗೆ ಇಲ್ಲ, ಸೀತ್ರು ಒಂಚೂರು ಕೂಡ ಇಲ್ಲ. ಹಾಗೆ ವಿತ್ ಪಾಕೆಟ್ ಅನ್ನ ಕೊಟ್ಟಿದೀವಿ. ಸೂಪರ್ ಆಗಿದೆ ಇದಂತೂ. Trust me, one of the best ಅಲ್ಲಿ ಬೆಸ್ಟ್ ಡ್ರೆಸ್ ಅಂತ ಹೇಳ್ಬೋದು. ಕೋರ್ಟ್ ಸೆಟ್ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಗೊತ್ತಾ? ನಿಜವಾಗ್ಲೂ ನೀವೆಲ್ಲಾದ್ರೂ ಹೋಗ್ಬೇಕು ಅಂದ್ರೆ ಆರಾಮ್ಸೆ ನೀವು ಇದನ್ನ ವೇರ್ ಮಾಡ್ಬೋದು, ಕಾಲ್ ಎತ್ಬೋದು, ಒಂದು ಚೂರು ಹರಿಯತ್ತೆ ಅನ್ನೋ ಗೋಜೆ ಇಲ್ಲ. ಸೊ ಬೆಸ್ಟ್ ಅಲ್ಲಿ ಬೆಸ್ಟ್, ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ಸೊ ಈ ರೀತಿ ಇದೆ ಆಯ್ತಾ. ಇದರಲ್ಲಿ ಎರಡೇ ಕಲರ್ ತರಿಸಿರೋದು ನಾನು. Size starts from S, M, L, XL, XL, ಈ ಸತಿ 3XL ಕೂಡ ಮಾಡಿಸಿದೀವಿ.
XL, double 3XL. ಹೊಸದಾಗಿ.
ನಾನ್ ವೇರ್ ಮಾಡಿರೋ ಸೈಜ್ ಬಂದು XL. XL ನೋಡಿ ನನಗೆ ಗೊತ್ತಾಗ್ತಿದ್ಯಾ?
ಪರ್ಫೆಕ್ಟ್ ಆಗಿದೆ. ಓಕೆ, ಚೆನ್ನಾಗಿದೆ.
ಪರ್ಫೆಕ್ಟ್ ಆಗಿದೆ. ನಾನು ವೇರ್ ಮಾಡಿರೋ ಸೈಜ್ ಬಂದು XL. ನನ್ನ ಹೈಟ್ ಬಂದು 5.3, ನನ್ನ ವೆಯ್ಟ್ ಬಂದು 75 kg. ನೋಡಿ, ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ. ಓಕೆ.
ಲುಕ್ಕು ಅಷ್ಟೇ ಸ್ಟನ್ನಿಂಗ್ ಆಗಿ ಕಾಣಿಸ್ತಿದೆ. ಒಂದು ಮಾತು ಹೇಳಂಗಿಲ್ಲ, ಅಷ್ಟು ಚೆನ್ನಾಗಿದೆ. ಕ್ವಾಲಿಟಿನ ಕೂಡ ನೆಕ್ಸ್ಟ್ ಲೆವೆಲ್ಗಿದೆ. ಸೊ ಆರಾಮ್ಸೆ ಪರ್ಚೇಸ್ ಮಾಡ್ಬೋದು. Price at ₹850, free shipping ಇರುತ್ತೆ. Trust me, one of the best ಅಲ್ಲಿ best co-ord set. Last time ನಾನು ಕೋರ್ಟ್ ಸೆಟ್ ತರಿಸಿದ್ದೆ, ಅದಂತೂ ಕ್ವಾಲಿಟಿ ನೆಕ್ಸ್ಟ್ ಲೆವೆಲ್ಗಿತ್ತು. ಅದೇ ರೀತಿ ಇದು ಕೂಡ ಕ್ವಾಲಿಟಿ ನೆಕ್ಸ್ಟ್ ಲೆವೆಲ್ ಇದೆ. ಒಂಚೂರು ಕೂಡ ಹಿಂಗ್ ಹಿಡ್ದು ನೋಡಿದ್ರೆ ಸೀತ್ರು ಅನ್ಸಲ್ಲ. ಹಾಗೆ ನೆಕ್ ಪ್ಯಾಟರ್ನ್ ಅಷ್ಟೇ ಡೀಸೆಂಟ್ ಆಗಿದೆ. ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯ್ತು.
ಚೆನ್ನಾಗಿದೆ.
This is the first
First dress. ಇದು ಒಂದು ಸೆಕೆಂಡ್ ಕೋಆರ್ಡ್ ಸೆಟ್. ಚೆನ್ನಾಗಿದೆ.
ಹೆಂಗಿದೆ?
ಸಕ್ಕತ್ತಾಗಿದೆ ಫ್ಯಾಬ್ರಿಕ್ ಎಲ್ಲ.
ಕಲರ್ ಅಂತೂ ಮಸ್ತಾಗಿದೆ, ಎರಡು ಮಾತು ಹೇಳೋಂಗೆ ಇಲ್ಲ.
ಚೆನ್ನಾಗಿದೆ.
ವೈನ್ ಕಲರು. ಹಾಗೆ ನೀವು ಇಲ್ಲಿ ಸ್ಟಾಕ್ಸ್ನ ನೋಡ್ತಾ ಇರ್ಬೋದು. ಎಲ್ಲ ಹೊಸ ಹೊಸ ಸ್ಟಾಕ್ಸ್ಗಳು. ಇಲ್ಲಿ ನೋಡಿ, ಇಲ್ಲಿ ತೋರಿಸಿಮ್ಮ. ಹೊಸ ಹೊಸ ಸ್ಟಾಕ್ಗಳನ್ನ ರೀಸ್ಟಾಕ್ ಮಾಡಿಸ್ತಾ ಇದೀವಿ. ಹಾಗೆ ನಿನ್ನೆ ಈವ್ನಿಂಗ್ದು ಪ್ಯಾಕಿಂಗ್ ಆಗಿದೆ. ಇಲ್ಲಿ ನೀವು ಸ್ಟಾಕ್ಸ್ ಅನ್ನ ನೋಡಿ. ನೋಡ್ತಿದ್ದೀರಾ? ಹಾಗೆ ಇಲ್ಲಿ ತೋರಿಸಿ ರವಿಯಾ. ಸೊ ಸ್ಟಾಕ್ಸ್ ನಮ್ಮಲ್ಲಿ ಏನ್ ಕಡಿಮೆ ಇಲ್ಲ. ಬಟ್ ಏನಾಗುತ್ತೆ ಅಂದ್ರೆ XL, XXL ಏನಿದೆ ಅದು ಬೇಗನೆ ಖಾಲಿ ಆಗುತ್ತೆ. ಸೊ ಎಸ್, ಎಮ್ ಎಲ್ಲವಾಗ ನಂಗೆ ಡೆಡ್ ಇನ್ವೆಸ್ಟ್ಮೆಂಟ್ ಆಗುತ್ತೆ. ಸೊ ಆದಷ್ಟು ಎಲ್ಲಾ ಸೈಜ್ನು ತರಕ್ಕೆ ಟ್ರೈ ಮಾಡ್ತೀನಿ. ಎಸ್, ಎಮ್ನ ಸ್ಟಾಪ್ ಮಾಡಿ ಬೇರೆ ಇನ್ನೆಲ್ಲ ಸೈಜ್ನು ತರಕ್ಕೆ ಶುರು ಮಾಡಿದ್ದೀನಿ ಈಗ. ಸೊ ಇದು ಒಂದು ಸೆಕೆಂಡ್ ಡ್ರೆಸ್ ಮಾತ್ರ ಎರಡು ಮಾತು ಹೇಳೋಂಗಿಲ್ಲ. ಲುಕ್ ವೈಸು ಅಷ್ಟೇ ಎಲ್ಲ ಅಮೇಸಿಂಗ್ ಆಗಿದೆ. ಹಾಗೆ ಕೊಟ್ಟಿರುವಂಥ ಪ್ಯಾಟ್ರನ್ ನೋಡಿ ಎಷ್ಟು ಚೆನ್ನಾಗಿದೆ.
ಚೆನ್ನಾಗಿದೆ.
ಸ್ಲಿಮ್ ಕಾಣ್ತಾ ಇದೀನಲ್ಲ ರವ್ಯ?
ಸಣ್ಣ ಇದೆ.
ಸೊ ನನ್ನ ಸೈಜ್ ಇದ್ದೀರಾ ಅಂದ್ರೆ XL ತೆಗೆದುಕೊಳ್ಳಿ. ನನಗಿನ ಒಂದು ಸ್ವಲ್ಪ ದಪ್ಪ ಇದ್ದೀರಾ, ಸ್ವಲ್ಪ ಜಾಸ್ತಿನೇ ದಪ್ಪ ಇದ್ದೀರಾ ಅಂದ್ರೆ ಗೋ ಫಾರ್ ಡಬಲ್ XL ಆಯ್ತಾ?
Double XL.
3XL ವರೆಗೂ ಸ್ಟಾಕ್ ಇದೆ. ಕಣ್ಣು ಮುಚ್ಕೊಂಡು ತಗೋಬಹುದು.
ಏನು ಪ್ರಾಬ್ಲಮ್ ಇಲ್ಲ.
ಚೆನ್ನಾಗಿದೆ.
ಸೊ ಯಾರಿಗೆಲ್ಲ ಬೇಕು ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಎರಡೇ ಕಲರ್ಸ್ ನಾನು ಸೆಲೆಕ್ಟ್ ಮಾಡಿರೋದು, ಎರಡೇ ಕಲರ್ಸ್ ಅಲ್ಲಿ ಮಾಡಿಸಿರುವಂಥದ್ದು. ನಿಮ್ಗೆ ಎಷ್ಟು ಬೇಕಾದರೂ ಸಿಗುತ್ತೆ. ಈ ಲೆಫ್ಟ್ ಸೈಡ್ ಅಲ್ಲಿ ನಾನು ನಿಮಗೆ ಹೋಲ್ಸೇಲ್ ನಂಬರ್ ಅನ್ನ ಹಾಕಿರ್ತೀನಿ. ಇನ್ ಕೇಸ್ ನಿಮಗೆ ಹೋಲ್ಸೇಲ್ ಅಲ್ಲಿ ಬಲ್ಕ್ ಅಲ್ಲಿ ಬೇಕು ಅಂದ್ರೆ ದಯವಿಟ್ಟು ವಾಟ್ಸಪ್ ಮಾಡಿ. ಸೊ ಬಲ್ಕ್ ಅಲ್ಲಿ ನಾವು ಸಪ್ಲೈ ಕೂಡ ಮಾಡ್ತೀವಿ. ಸೊ ಮಿನಿಮಮ್ 25 ಪೀಸಸ್ ಆರ್ಡರ್ ಇರುತ್ತೆ. ಆಯ್ತಾ? ಸೊ ಯಾರಿಗೆಲ್ಲ ಬೇಕು ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. Price rate ₹850, free shipping ಇರುತ್ತೆ.
Thank you.
So opening to ending video compulsory. Thank you.
Thank you.